ಹಾಯ್ ಎವ್ರಿವನ್, ಹೇಗಿದ್ದೀರಾ ಎಲ್ಲರೂ? ವಿಡಿಯೋ ನೋಡ್ತಾ ಇರೋಂಥ ಪ್ರತಿಯೊಬ್ಬರಿಗೂ ವರ್ಷದ ಮೊದಲನೇ ಹಬ್ಬ ಯುಗಾದಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಈ ವರ್ಷ ನಿಮ್ಮೆಲ್ಲರೂ ಬಾಳಲು ಸ್ವಲ್ಪ ಕಹಿ ಜಾಸ್ತಿ ಸಿಹಿ ಇರಲಿ ಅಂತ ಹೇಳ್ತಾ ಇವತ್ತೊಂದು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನಮ್ಮ ಹಿರಿಯರು ಮಾಡಿರುವಂಥ ಪ್ರತಿಯೊಂದು ಹಬ್ಬದಲ್ಲೂ ಎಷ್ಟು ಅರ್ಥ ಇರುತ್ತೆ ಅಲ್ವಾ? ಬೇವು ಬೆಲ್ಲ ಅನ್ನೋದು ಬರೀ ಹಬ್ಬಕ್ಕೆ ಮಾತ್ರ ಸೀಮಿತ ಅಲ್ಲ, ಪ್ರತಿಯೊಬ್ಬರ ಜೀವನದಲ್ಲೂ ಬೇವು ಮತ್ತು ಬೆಲ್ಲ ಅಂದರೆ ಸುಖ ಮತ್ತು ದುಃಖ ಎರಡೂ ಸಹ ಇದ್ದೇ ಇರುತ್ತೆ. ಅದೆರಡನ್ನೂ ಸಹ ಬ್ಯಾಲೆನ್ಸ್ ಮಾಡ್ತಾ ಮುಂದೆ ಹೋಗೋದೇ ನಮ್ಮ ಜೀವನ. ಈಗ ಬೇಸಿಗೆ ಕಾಲ ಆಗಿರೋದ್ರಿಂದ ವಾಮಿಟು, ಲೂಸ್ ಮೋಷನ್ ಅಂತ ಆರೋಗ್ಯ ಸಮಸ್ಯೆಗಳು ಬರೋ ಸಾಧ್ಯತೆ ಹೆಚ್ಚಿರುತ್ತೆ. ಬೇವಿನಲ್ಲಿ ಹೆಚ್ಚಾಗಿ ಔಷಧಿ ಗುಣ ಇರೋದ್ರಿಂದ ಬೇವನ್ನ ನಾವು ಸೇವಿಸೋದ್ರ ಮೂಲಕ ಬರುವಂಥ ಆರೋಗ್ಯ ಸಮಸ್ಯೆನ ಆದಷ್ಟು ನಾವು ತಡೆಗಟ್ಟಬೋದು. ಹಾಗೆ ಬೆಲ್ಲದಲ್ಲೂ ಸಹ ರೋಗ ನಿರೋಧಕ ಶಕ್ತಿ ಹೆಚ್ಚಿರುತ್ತೆ. ಈ ಎರಡನ್ನೂ ಸಹ ನಾವು ಸೇವಿಸೋದ್ರಿಂದ ಬರುವಂಥ ಆರೋಗ್ಯ ಸಮಸ್ಯೆನ ಆದಷ್ಟು ಮಟ್ಟಿಗೆ ನಾವು ತಡೆಗಟ್ಟಬೋದು. ಹಾಗೆ ಈ ಬೇಸಿಗೆ ಕಾಲದಲ್ಲಿ ದೇಹ ತುಂಬಾ ಹೀಟಾಗಿರುತ್ತೆ. ಈ ಸಮಯದಲ್ಲಿ ನಾವು ಹರಳೆಣ್ಣೆ ಸ್ನಾನ ಮಾಡೋದ್ರಿಂದ ದೇಹಕ್ಕೆ ತಂಪಾಗುತ್ತೆ, ಜೊತೆಗೆ ಚರ್ಮಕ್ಕೆ ಹೊಸ ಕಾಂತಿಯನ್ನು ಸಹ ಕೊಡುತ್ತೆ. ಆದ್ದರಿಂದ ನಾವು ಆಚರಣೆ ಮಾಡುವಂಥ ಪ್ರತಿಯೊಂದು ಹಬ್ಬದಲ್ಲೂ ಸಹ ಒಂದಲ್ಲ ಒಂದು ರೀತಿಯ ವಿಶೇಷತೆಗಳಿರುತ್ತೆ. ಈ ವರ್ಷ ನಮ್ಮನೇಲಿ ಯುಗಾದಿ ಹಬ್ಬನ ಹೇಗೆಲ್ಲ ಆಚರಣೆ ಮಾಡಿದ್ವಿ ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನೀವು ಸಹ ಈ ವರ್ಷ ಯುಗಾದಿ ಹಬ್ಬನ ಹೇಗೆಲ್ಲ ಆಚರಣೆ ಮಾಡಿದ್ವಿ ಅನ್ನೋದನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಬೆಳಗ್ಗೆ ಬೇಗ ಎದ್ದು ಬಾಗಿಲಿಗೆ ತೋರಣ ಕಟ್ಟಿ ದೇವ್ರಿಗೆ ಪೂಜೆ ಮಾಡಿ ಎಲ್ಲರೂ ಎಳ್ಳು ಬೆಲ್ಲ ತಿಂದು ಈಗ ಅಡುಗೆನ ಮಾಡ್ತಾಯಿದ್ದೀನಿ. ನಮ್ಮಲ್ಲಿ ಹಬ್ಬಗಳಂದ್ರೇ ಎಷ್ಟು ಚೆಂದ ಅಲ್ವಾ? ಪ್ರತಿಯೊಂದು ಹಬ್ಬದಲ್ಲೂ ಒಂದೊಂದು ರೀತಿಯ ಅಡುಗೆಗಳು, ದೇವರಿಗೆ ಅಲಂಕಾರ ಮಾಡೋದು, ನಾವು ಅಲಂಕಾರ ಮಾಡ್ಕೊಳ್ಳೋದು ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ?
ಹಬ್ಬ ಅಂದ್ರೇ ಎಷ್ಟು ಕೆಲಸ ಇರುತ್ತೆ ಅಲ್ವಾ, ಬೆಳಗ್ಗೆಯಿಂದ ಸಂಜೆವರೆಗೂ ಮಾಡ್ತಾನೆ ಇದ್ದರೆ ಮುಗಿಯೋದೇ ಇಲ್ಲ. ಅಡುಗೆ ಕೆಲಸ ಸ್ವಲ್ಪ ಜಾಸ್ತಿನೇ ಇದ್ದಿದ್ದರಿಂದ ಕಂಪ್ಲೀಟಾಗಿ ನಾನು ಅಡುಗೆ ಮಾಡೋದನ್ನ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಎಷ್ಟು ಸಾಧ್ಯನೋ ಅಷ್ಟು ವೀಡಿಯೋನ ನಾನು ಮಾಡ್ಕೊಂಡಿದ್ದೀನಿ. ಒಬ್ಬಟ್ಟನ್ನ ನಾನು ನಿನ್ನೆ ನೈಟೇ ಮಾಡಬೇಕು ಅಂತೇಳಿ ಅಂದ್ಕೊಂಡೆ, ಬಟ್ ಆಫೀಸಿಂದ ಬರೋದೇ ಏಯ್ಟ್ ಓ ಕ್ಲಾಕು. ಅದಾದಮೇಲೆ ಒಂದು ವೀಡಿಯೋ ಎಡಿಟ್ ಮಾಡಿ ಪೋಸ್ಟ್ ಮಾಡಬೇಕಾಗಿತ್ತು. ಇದೆಲ್ಲ ಮುಗಿಯೋಷ್ಟರಲ್ಲೇ ನೈನ್ ತರ್ಟಿ ಆಗಿಬಿಡ್ತು. ಹಾಗಾಗಿ ನನಗೆ ನಿನ್ನೆ ಒಬ್ಬಟ್ಟು ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಇವತ್ತು ನಮ್ಮನೇಲಿ ಒಬ್ಬಟ್ಟು, ಒಬ್ಬಟ್ಟು ಸಾಂಬಾರು, ಮಸಾಲೆ ವಡೆ, ಕಡಲೆಕಾಳು ಗೊಜ್ಜು ಹಾಗೆ ಕೋಸಂಬರಿ ಇದಿಷ್ಟು ಅಡುಗೆನ ನಾನು ಮಾಡ್ತಾಯಿದ್ದೀನಿ. ನಿಮ್ಮ ಮನೇಲಿ ಹಬ್ಬಕ್ಕೆ ಏನೆಲ್ಲ ಅಡುಗೆ ಮಾಡಿದ್ರಿ ಅನ್ನೋದನ್ನ ನನಗೆ ಕಮೆಂಟಲ್ಲಿ ತಿಳಿಸಿ. ಯೂಶ್ವಲಾಗಿ ನನಗೆ ಬೇಳೆ ಒಬ್ಬಟ್ಟಿಗಿಂತ ಕಾಯಿ ಒಬ್ಬಟ್ಟು ಅಂದ್ರೇ ಇಷ್ಟ ಆಗೋದು. ಬೇರೆ ಹಬ್ಬದಲ್ಲೆಲ್ಲ ನಾನು ಆದಷ್ಟು ಕಾಯಿ ಒಬ್ಬಟ್ಟೆ ಮಾಡೋದು. ಇವತ್ತು Ugadi habba ಆಗಿರೋದ್ರಿಂದ ಬೇಳೆ ಒಬ್ಬಟ್ಟನ್ನ ಮಾಡಿಕೊಂಡೆ. ಹಾಗೆ ಬೇಳೆ ಕಟ್ಟಲ್ಲಿ ಒಬ್ಬಟ್ಟು ಸಾಂಬಾರು ಸಹ ಮಾಡಿಕೊಂಡೆ. ಸುಟ್ಟೀರುಳ್ಳಿ ಬೆಳ್ಳುಳ್ಳಿ ಹಾಕಿ ಬಸ್ಸಾರು ಮಾಡ್ಕೊಳ್ತೀವಲ್ಲ, ಆ ರೀತಿಯಾಗಿ ಈ ಸಾಂಬಾರನ್ನ ಮಾಡೋದು ತುಂಬಾ ಟೇಸ್ಟಾಗಿರುತ್ತೆ. ಈ ಸಾಂಬಾರು ಮಾಡಿದ ದಿನದಕ್ಕಿಂತ ಅದನ್ನು ನಾಳೆ ತಿನ್ನೋದಕ್ಕೆ ತುಂಬಾ ಟೇಸ್ಟಾಗಿರುತ್ತೆ. ಇವತ್ತು ನಾನು ಮಾಡಿರೋಂಥ ಅಡುಗೆಯಲ್ಲಿ ನಿಮ್ಗೆ ಯಾವುದಾದ್ರೂ ವೀಡಿಯೋ ಬೇಕು ಅಂತೇಳಿದ್ರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಅಡುಗೆ ಜೊತೆಗೆ ಒಬ್ಬಟ್ಟು ಸಹ ಒಟ್ಟಿಗೆ ಮಾಡಿದ್ರಿಂದ ಟೈಮ್ ಸ್ವಲ್ಪ ಜಾಸ್ತಿನೇ ಆಯಿತು. ಹಾಗಾಗಿ ಅಡುಗೆ ಮುಗೀತಾ ಇದ್ದಂಗೆ ತೊಂಬಿಟ್ಟಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮೈಸೂರಲ್ಲಿ ಕೋಟೆ ಮಾರಮ್ಮನ ದೇವಸ್ಥಾನಕ್ಕೆ ಯುಗಾದಿ ಹಬ್ಬದ ದಿನ ಈ ತೊಂಬಿಟ್ಟಾರತಿನ ಮಾಡ್ತಾರೆ. ಶಿವರಾತ್ರಿ ಹಬ್ಬದ ದಿನದಿಂದ ಯುಗಾದಿ ಹಬ್ಬದವರೆಗೂ ಯಾವಾಗ ಬೇಕಾದರೂ ಈ ತೊಂಬಿಟ್ಟಾರತಿನ ಮಾಡ್ಬೋದು. ಯುಗಾದಿ ಹಬ್ಬದ ದಿನ ತುಂಬಾ ರಶ್ ಇರುತ್ತೆ ಅಂತೇಳಿ ಸುಮಾರು ಜನ ಮುಂಚೆನೇ ಮಾಡ್ಕೋತಾರೆ. ಈ ಹೂನ ತೊಂಬಿಟ್ಟು ಹೂ ಅಂತೇಳಿ ಕರೀತಾರೆ. ಯೂಶ್ವಲಾಗಿ ಇದು ಮಾರ್ಕೆಟಲ್ಲೆಲ್ಲ ಸಿಗೋದಿಲ್ಲ. ಟೂ ಡೇಸಿಂದ ನಾನು ಒಂದೆರಡು ಮೂರು ಕಡೆ ಕೇಳಿದೆ, ಎಲ್ಲೂ ಕೂಡ ಈ ಹೂವು ಸಿಗಲಿಲ್ಲ. ನೋಡಿದ್ರೆ ನಮ್ಮದೇ ಗಿಡದಲ್ಲಿ ಬಿಟ್ಟಿತ್ತು. ನಿನ್ನೆ ಬಿಟ್ಟಿದ್ದ ಹೂವು ಮತ್ತು ಇವತ್ತಿನ ಬಿಟ್ಟಿದ್ದ ಹೂವು ಎರಡು ಕೂಡ ಸೇರಿಸಿ ಈಗ ತೊಂಬಿಟ್ಟಾರತಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಇಷ್ಟೆಲ್ಲ ರೆಡಿ ಮಾಡ್ಕೊಳ್ಳೋಷ್ಟರಲ್ಲಿ ಟೈಮು ಆರು ಗಂಟೆ ಆಗಿತ್ತು. ಹೇಗೋ ಬಿಸಿಲು ಕೂಡ ಈಗ ಸ್ವಲ್ಪ ಕಡಿಮೆ ಆಗಿರುತ್ತೆ ಅಂಥೇಳಿ ದೇವ್ರಿಗೆ ದೀಪ ಹಚ್ಚಿ ದೇವಸ್ಥಾನಕ್ಕೆ ಹೊರಟ್ವಿ. ಹೇಗೂ ಸ್ವಲ್ಪ ಲೇಟ್ ಆಗಿರೋದ್ರಿಂದ ರಶ್ಶು ಸ್ವಲ್ಪ ಕಡಿಮೆ ಆಗಿರ್ಬೋದು ಅಂತೇಳಿ ಅಂತ ಅಂದ್ಕೊಂಡು ನೋಡಿದ್ರೆ ತುಂಬಾ ರಶ್ ಇತ್ತು. ಈ ವರ್ಷ ಸ್ವಲ್ಪ ಬಿಸಿಲು ಜಾಸ್ತಿನೇ ಇದೆ ಅಲ್ವಾ, ಹಾಗಾಗಿ ಎಲ್ಲರೂ ಕೂಡ ಸಂಜೆ ಮೇಲೆ ದೇವಸ್ಥಾನಕ್ಕೆ ಬರ್ತಾ ಇರೋದು ಅನಿಸುತ್ತೆ. ಆದ್ದರಿಂದ ತುಂಬಾ ರಶ್ ಇದೆ. ಈ ದೇವಸ್ಥಾನ ಬಂದು ಕೋಟೆ ಮಾರಮ್ಮನ ದೇವಸ್ಥಾನ ಅಂತ ಹೇಳಿ ಪ್ಯಾಲೇಸ್ ಪಕ್ಕದಲ್ಲೇ ಇದು ಇರೋದು. ನಾವೆಲ್ಲ ಚಿಕ್ಕವರಿರ್ಬೇಕಾದ್ರೆ ಈ ಥರ ಸಮ್ಮರ್ ಟೈಮಲ್ಲಿ ಚಿಕನ್ ಪಾಕ್ಸು ಆ ರೀತಿ ಎಲ್ಲ ಆಗ್ತಾಯಿತ್ತು. ಆ ಟೈಮಲ್ಲಿ ಈ ದೇವರಿಗೆ ಹರಸ್ಕೊಂಡು ಇಲ್ಲಿ ಬಂದು ಪೂಜೆನ ಮಾಡಿಸ್ತಾಯಿದ್ರು. ಟೈಮು ಸಂಜೆ ಏಳು ಗಂಟೆ ಆಗಿದ್ರು ಸಹ ತುಂಬಾ ರಶ್ ಇತ್ತು. ದೇವಸ್ಥಾನದ ಒಳಗಡೆ ಸಹ ಹೋಗೋದಕ್ಕಾಗ್ತಾ ಇರಲಿಲ್ಲ, ಅಷ್ಟೊಂದು ರಶ್ ಇತ್ತು.
ಪೂಜೆ ಎಲ್ಲ ಮುಗಿಸಿ ಅಲ್ಲೇ ದೇವಸ್ಥಾನದಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಅಜ್ಜಿ ಆಯುಷ್ಗೆ ದೇವಸ್ಥಾನದ ಬಗ್ಗೆ ಹಾಗೆ ಮೈಸೂರು ರಾಜರ ಬಗ್ಗೆ ಎಲ್ಲ ಸ್ಟೋರಿ ಹೇಳ್ತಾಯಿದ್ರು. ಅವನು ಅದನ್ನೆಲ್ಲ ಕೇಳ್ತಾ ಇದ್ದ. ಅವ್ನಿಗೆ ಈ ಥರ ಸ್ಟೋರಿ ಎಲ್ಲ ಕೇಳೋದು ಅಂದರೆ ತುಂಬಾ ಇಷ್ಟ. ಇವತ್ತು ಹಬ್ಬ ಆಗಿರೋದ್ರಿಂದ ಪ್ಯಾಲೇಸಲ್ಲಿ ಲೈಟಿಂಗ್ಸ್ ಎಲ್ಲ ಆನ್ ಮಾಡಿದರು. ಹಾಗಾಗಿ ಅದರದ್ದು ಒಂದು ವೀಡಿಯೋನ ಮಾಡಿಕೊಂಡೆ. ಯೂಶ್ವಲಾಗಿ ಸಂಡೇ ಟೈಮ್ ಮಾತ್ರ ಲೈಟಿಂಗ್ಸ್ ಆನ್ ಮಾಡೋದು, ಅದು ಬಿಟ್ಟರೆ ಈ ರೀತಿ ಹಬ್ಬ ಏನಾದರೂ ಇದ್ದರೆ ಲೈಟಿಂಗ್ಸ್ನ ಆನ್ ಮಾಡ್ತಾರೆ. ಇಲ್ಲಿಗೆ ಯುಗಾದಿ ಹಬ್ಬದ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ವಿಡಿಯೋ ಹೇಗೆ ಅನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕಾಗಿ thank you so much.